ವಿಜಯಪುರ ಜಿಲ್ಲೆಯ Devarahipparagi ಪಟ್ಟಣದ ಹೊಸನಗರದಲ್ಲಿ ನಿರ್ಮಿಸಲಾದ ನೂತನ ಸಮುದಾಯ ಆರೋಗ್ಯ ಕೇಂದ್ರದ ಕಟ್ಟಡವು ಕಾಮಗಾರಿ ಪೂರ್ಣಗೊಂಡು ಆರು ತಿಂಗಳು ಕಳೆದರೂ ಉದ್ಘಾಟನೆಗೊಳ್ಳದೆ ಇದೀಗ ದುಶ್ಚಟಗಳ ತಾಣವಾಗಿ ಮಾರ್ಪಟ್ಟಿದೆ ಎಂದು ನಮ್ಮ ಕರ್ನಾಟಕ ಸೇನೆ ಆಕ್ರೋಶ ವ್ಯಕ್ತಪಡಿಸಿದೆ. ಚಿಕಿತ್ಸೆ ಸಿಗದೆ ಪರದಾಟ, ದುಶ್ಚಟಗಳ ಅಡ್ಡೆ. ಆಸ್ಪತ್ರೆಯ ಒಳಗೆ ಸಿಗರೇಟ್ ಸೇದುವುದು, ಗುಟ್ಕಾ ತಿಂದು ಉಗಿಯುವ ಮೂಲಕ ಹೊಸ ಕಟ್ಟಡವನ್ನ ಹಾಳು ಮಾಡುತ್ತಿದ್ದಾರೆ. ಜನಪ್ರತಿನಿಧಿಗಳ ನಿರ್ಲಕ್ಷ್ಯ. ಈ ಕುರಿತು ಶಾಸಕ ರಾಜುಗೌಡ ಪಾಟೀಲ್ ಅವರಿಗೆ ಎರಡು ತಿಂಗಳ ಹಿಂದೆಯೇ ಮನವಿ ಸಲ್ಲಿಸಿದರೂ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ ಎಂಬುದು ಸಂಘಟನೆಯ ಆರೋಪ. ಕೂಡಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರು ಗಮನಹರಿಸಿ ನೂತನ ಆಸ್ಪತ್ರೆಯನ್ನ ಪ್ರಾರಂಭಿಸಿ ಬಡ ರೋಗಿಗಳಿಗೆ ಅನುಕೂಲ ಮಾಡಿಕೊಡಬೇಕು. ತಪ್ಪಿದ್ದಲ್ಲಿ ಸಂಘಟನೆಯ ವತಿಯಿಂದ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಸೇನೆಯ ಅಧ್ಯಕ್ಷರಾದ ಹಸನ ನದಾಫ್ ಹಾಗೂ ಅಮೀದಾ ಮುಲ್ಲಾ ಎಚ್ಚರಿಕೆ ನೀಡಿದ್ದಾರೆ.
ನಮಸ್ಕಾರ ಕನ್ನಡ ಜನತೆಗೆ, ನಮ್ಮ ಕರ್ನಾಟಕ ಸೇನೆಗೆ ಸ್ವಾಗತ. ಇಂದು ನಾವು ವಿಜಯಪುರ ಜಿಲ್ಲೆಯ Devarahipparagi ತಾಲೂಕಿನಲ್ಲಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಬಂದೇವಿ. ಅಂದ್ರೆ ಇದು ಸರ್ಕಾರಿ ದವಾಖಾನೆ. ಇದು ಕಟ್ಟಡ ಕಟ್ಟಡ ಹೆಂಗೆ ಮಾಡ್ಯಾರಪ್ಪ ಅಂದ್ರೆ ವಿಧಾನಸೌಧ ಕಂಡಂಗೆ ಕಾಣ್ತದ, ಆ ರೇಂಜಿಗೆ ದೊಡ್ಡದಾಗಿ ಕಟ್ಟಿದ್ದಾರೆ. ಆದ್ರೆ ಆರು ತಿಂಗಳೈತಿ ಕಟ್ಟಿ, ಇಲ್ಲಿ ಹುಡುಗರು ಪಾರ್ಟಿ ಮಾಡಕತ್ತಾರ. ಆ ರೇಂಜಿಗೆ ಇಲ್ಲಿ ಇಲ್ಲಿ ಕೆಲಸಗಳು ನಡೆಯಕತ್ತಾವ ಇದ್ರ ಒಳಗ. ಯಾಕಂದ್ರೆ ಆರು ತಿಂಗಳಾದ್ರೆ ಇನ್ನೊಂದು ಓಪನಿಂಗ್ ಇಲ್ಲಿ ಇರೋದು. ಇಲ್ಲಿ Devarahipparagi ತಾಲೂಕಿನಲ್ಲಿ ಎಷ್ಟೋ ಬಡ ರೋಗಿಗಳು ಬರ್ತಾರ, ಎಲ್ಲಾ ರೋಗಿಗಳು ಇಲ್ಲಿ ಬರ್ತಿರ್ತಾರ. ಅವರಿಗೆ ಇಲ್ಲಿ ಟ್ರೀಟ್ಮೆಂಟ್ ಸಿಗಲ್ಲ. ಯಾಕಂದ್ರೆ ಇದ್ರ ಪಕ್ಕದಲ್ಲಿ ಇನ್ನೊಂದು ಹಳೆಯ ಆಸ್ಪತ್ರೆ ಐತಿ, ಅಲ್ಲಿ ಯಾವುದೇ ವಸ್ತುಗಳು ಇಲ್ಲ ಟ್ರೀಟ್ಮೆಂಟ್ ಮಾಡಕ. ಮತ್ತೆ ಇಲ್ಲಿ ಎಲ್ಲ ಸುತ್ತಮುತ್ತ Devarahipparagi ತಾಲೂಕಿನ ಸುತ್ತಮುತ್ತ ಗ್ರಾಮ ಮೂವತ್ತರಿಂದ ನಲವತ್ತು ಗ್ರಾಮಗಳದಾವು. ಆ ಗ್ರಾಮಗಳಿಂದ ರೈತರು ಬರ್ತಾರ, ಬಡವರು ಬರ್ತಾರ, ಎಲ್ಲ ಚಾಲಕರು ಬರ್ತಾರ, ಎಲ್ಲರೂ ಬರ್ತಾರ. ಇಲ್ಲಿ ರೋಗಿಗಳು ಬಂದ್ರಂದ್ರೆ ಪಾಪ ಇಲ್ಲಿ ಟ್ರೀಟ್ಮೆಂಟ್ ಸಿಗಲ್ಲ, ಭಾಳ ಸಮಸ್ಯೆಗಳಾಕವು. ಇಪ್ಪತ್ತು ನಿಮಿಷ ಟೈಮ್ ಇರ್ತದ. ಇಪ್ಪತ್ತು ನಿಮಿಷನಾಗ ಇವರು ಇಲ್ಲಿ ಏನೂ ಸಾಮಾನುಗಳಿಲ್ಲ, ಬಿಜಾಪುರಕ್ಕೆ ಹೋಗಂದ್ರ ಅಂದ್ರ ಇಲ್ಲಿಂದ ಬಿಜಾಪುರಕ್ಕೆ ಹೋಗೋದ್ರಾಗ ಜೀವ ಸತ್ತು ಹೋಗ್ತೈತಿ. ಯಾಕಂದ್ರೆ ಇಲ್ಲಿ ಎಲ್ಲ ಆಕ್ಸಿಡೆಂಟ್ಗಳು, ಅಪಘಾತ, ರೋಡ್ ಅಪಘಾತಗಳು ಎಷ್ಟೋ ಆಗ್ತಿರ್ತಾವು. ಏನೋ ರಾಷ್ಟ್ರೀಯ ಹೆದ್ದಾರಿ ಐತಿ, ಇಲ್ಲಿ ಎಷ್ಟೋ ಸಮಸ್ಯೆಗಳಾಕವು. ಮತ್ತು ಇಲ್ಲಿ ರೈತ ಬಂದ್ರೆ ಕರೆಂಟಿನ ಸಮಸ್ಯೆ, ಏನೇನೋ ಸಮಸ್ಯೆಗಳು ಬಂದು ಇಲ್ಲಿ ದವಾಖಾನೆ ಬಂದ್ರೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ಸಿಗಲ್ಲ. ಆ ಟೈಮಲ್ಲಿ ಪ್ರಾಣ ಇಟ್ಟು ಹೊರಟು ಹೋಗಿದಾವೆ ಆಲ್ರೆಡಿ. ಇದು ಆದಷ್ಟು ಬೇಗ ಓಪನಿಂಗ್ ಮಾಡಬೇಕು. ಇದೇ ಕಳೆದ ತಿಂಗಳ ಎರಡು ತಿಂಗಳ ಹಿಂದೆನೆ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಒಂದು ಮನವಿ ಕೊಡಲಾಗಿತ್ತು. ಮಾನ್ಯ ಶಾಸಕರಾದ ರಾಜುಗೌಡ ಪಾಟೀಲ್ ಅವರು ಕೊಟ್ಟಿದ್ದೇವೆ ಮತ್ತು ಆರೋಗ್ಯ ಸಚಿವರಾದ ಆದಂಥ ಅವರಿಗೇನು ನಾವು ಮನವಿ ಮಾಡ್ಕೊಂಡಿದ್ದೇವೆ. ಆದ್ರೂ ಇದು ಓಪನಿಂಗ್ ಆಗಿಲ್ಲ. ಕಾರಣ ಅವ್ರಿಗೆ ಗೊತ್ತಿಲ್ಲ, ಅವರಿಗೆ ನಾವು ಏನು ಕೇಳೋಕ್ಕಾಗಿಲ್ಲ, ನಾವೇನು ಕೇಳ್ತಾ ಇಲ್ಲ ಅಂತ ಏನೇನು ಗೊತ್ತಿಲ್ಲ, ಏನು ಸ್ಟ್ರೈಕ್ ಮಾಡಲ್ಲ ಗೊತ್ತಿಲ್ಲ. ಆದಾಗ ನಮಗೇನೋ ಒಂದು ನೆಗ್ಲೆಕ್ಟ್ ಮಾಡ್ತಿದ್ದಾರೆ.
ಆದಷ್ಟು ಬೇಗ ಇದು ಓಪನಿಂಗ್ ಮಾಡಬೇಕು. ಇಲ್ಲವಾದಲ್ಲಿ ನಾವು ಉಗ್ರವಾದ ಹೋರಾಟ ಬರೀ ಇಟ್ಕೋತೇವೆ ಅಂತ ಹೇಳಕತ್ತಾರೆ ಇವರು. ನಮ್ಮ ಕನ್ನಡ ಸೇನೆದವ್ರು ತಿಳ್ಕೊಂಡ್ರೆ ಇವರು. ನಾವು ಹೋರಾಟ ಇಟ್ಕೊಂಡೇವು ಅಂದ್ರ ಇದು ತಾಲೂಕಂದ್ರೂ ಬಂದ್ ಮಾಡೋದು ದೊ- ದೊಡ್ಡ ವಿಷಯ ಅಲ್ಲ. ಜಿಲ್ಲಾನು ಬಂದ್ ಮಾಡ್ತೇವೆ, ಬಂದ್ ಹತ್ರ ರಾಜ್ಯನೂ ಬಂದ್ ಮಾಡೋ ತಾಕತ್ ನಮ್ಮ ಹತ್ರ ಐತಿ. ಆದಷ್ಟು ಬೇಗ ಇದನ್ನ ಸರ್ಕಾರಿ ದವಾಖಾನೆ ನೀವು ಓಪನಿಂಗ್ ಮಾಡ್ರಿ. ಬಡವರ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. ಬಡ ರೋಗಿಗಳು ಅಂದ್ರೆ ನೀವು ಕಾಲನ ಕಸ ತಿಳ್ಕೊಳಕ್ ಹೋಗ್ಬೇಡ್ರಿ. ಬರೀ ಓಟ್ ಹಾಕಾಗಷ್ಟೇ ವೋಟಿಂಗ್ ಪವರ್, ಬರೀ ಓಟ್ ಹಾಕೋರಷ್ಟೇ ಬಡವರು. ಅಲ್ಲಿ ಹೋದಾಗ ಅಷ್ಟೇ ನೀವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಓಟ್ ಹಾಕ್ರಿ, ನಾವು ನಿಮ್ಮ ಪರವಾಗಿರ್ತೇವೆ, ನಿಮ್ಮ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತೇವೆ ಅಂತ ಐತಿಂದ ನಮ್ಗೆ ಆಶ್ವಾಸನೆಗಳ ಮಾತುಗಳು ಬೇಕಾಗಿಲ್ಲ. ಆ ನಮ್ಮ ಬಡ ರೋಗಿಗಳಿಗೆ ಸ್ವಲ್ಪ ಆ ಕಡೆ ಕರುಣೆ ಇರಲಿ ಅಂತ ಈ ಮೂಲಕ ನಾವು ಮನವಿ ಮಾಡ್ಕೊಳ್ಳಲ್ಲ, ಈ ಮೂಲಕ ಎಚ್ಚರಿಕೆಯನ್ನು ನೋಡ್ತಾ ಇದ್ದೇನೆ, ಕೊಡ್ತಾ ಇದ್ದೇನೆ.